ಮಹೇಶ್ವರ ಪುತ್ರ
ಸರ್, ಓಕೆ, ಈಗ ಈ ಸಂಸ್ಕೃತ ಕಲಿತಿದ್ದೀರಾ, ನಿಮ್ಮ ಜನ್ರೇಷನಿಂದ, ನಿಮ್ಮ ಹಿಂದಿನ ಜನ್ರೇಷನಿಂದ ನೆಕ್ಸ್ಟ್ ಜನ್ರೇಷನ್ವರೆಗೂ ಕಲಿತಾರೆ. ಬಟ್ ಇದರಿಂದ ಏನು ಯೂಸು?
ಮೌನವಾಗಿ ಗಾಯತ್ರಿ ಜಪ ಮಾಡ್ತಾ ಆ ಸೂರ್ಯನಾರಾಯಣನ ಧ್ಯಾನ ಮಾಡಬೇಕು ಅಂತ. ಹಾಗೆ ಮಾಡೋದ್ರಿಂದ ವಿಶೇಷವಾಗಿ ಎಲ್ಲರಿಗೂ ನಾವು ಮಿತ್ರರಾಗ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾವು ಇವತ್ತು ನಮ್ಮ ಪುರಾತನದಿಂದಲೂ ಮಾತಾಡ್ಕೊಂಡು ಬರ್ತಿದ್ದಂಥ ಸಂಸ್ಕೃತ ಇನ್ನೂ ಜೀವಂತವಾಗಿ ಉಳಿದಿರೋಂಥ ಒಂದು ಪುಟ್ಟ ಗ್ರಾಮ ಇದು. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ಇದ್ರ ಹೆಸರು ಮತ್ತೂರು ಅಂತ. ಸೊ ಇಲ್ಲಿನ ವಿಶೇಷ ಏನು, ಈ ಗ್ರಾಮ ಹೇಗೆ ಸೃಷ್ಟಿಯಾಯಿತು, ಇದ್ರ ಇತಿಹಾಸ ಏನು, ಎಲ್ಲದನ್ನು ತಿಳ್ಕೊಳ್ಳೋಣ ಅಂತ ಈ ಊರಿಗೆ ಬಂದಿದ್ದೀವಿ. ಸೊ ಹೇಗಿದೆ ಏನು ಪ್ರತಿಯೊಂದು ಡೀಟೇಲ್ಸು ನಿಮಗೆ ಕೊಡ್ತೀನಿ. Let's go.
Mattur ಹೆಸರಲ್ಲಿ ಎಷ್ಟೊಂದು ವೈಬ್ರೇಷನ್ ಇದೆ ಅಲ್ವಾ? ಇದ್ರ ಬಗ್ಗೆ ಗೊತ್ತಿರೋರಿಗೆ ಈ ಹೆಸರು ಕೇಳಿದ ತಕ್ಷಣ ಏನೋ ಒಂಥರ ರೋಮಾಂಚನ ಆಗುತ್ತೆ. ಎಸ್, ಖಂಡಿತವಾಗ್ಲೂ ಎಷ್ಟೋ ಕಡೆಯಲ್ಲಿ ಮಾತಾಡ್ತಿದ್ದ ಸಂಸ್ಕೃತ ಈಗ ಜೀವಂತವಾಗಿ ಇಲ್ಲ. ಆದರೆ ಈ ಒಂದು ಪುಟ್ಟ ಗ್ರಾಮದಲ್ಲಿ ಇನ್ನೂ ಈ ಸಂಸ್ಕೃತ ಜೀವಂತವಾಗಿದೆ. ಇವರ ದಿನನಿತ್ಯದ ಮಾತುಕತೆ ಇದೇ ಸಂಸ್ಕೃತದಲ್ಲೇ ನಡೆಯುತ್ತೆ ಅಂದರೆ ನಂಬಲಿಕ್ಕಾಗತ್ತಾ? ನಂಬಲೇಬೇಕು. ಯಾಕಂದರೆ ಇನ್ನೂ ಇಲ್ಲಿನ ಜನ ತಮ್ಮ ದಿನನಿತ್ಯದ ಮಾತುಕತೆಗೆ ಇದೇ ಸಂಸ್ಕೃತವನ್ನು ಬಳಸ್ತಾ ಇದ್ದಾರೆ. ಹಾಗೆ ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಲೂ ಸಹ ಹೇಳ್ತಾ ಇದ್ದಾರೆ. ಬರೀ ಓದಿರೋರು ಅಷ್ಟೇ ಅಲ್ಲ, ಇಲ್ಲಿ ಏನು ತರಕಾರಿ ಮಾರೋರಾಗಿರ್ಬೋದು, ಒಂದು ಸಣ್ಣ ಕಿರಾಣಿ ಅಂಗಡಿ ಇಟ್ಟಿರೋರಾಗಿರ್ಬೋದು, ಪ್ರತಿಯೊಬ್ಬರು ಸಹ ಸಂಸ್ಕೃತದಲ್ಲೇ ಮಾತಾಡ್ತಾರೆ. ಎಷ್ಟು ಅದ್ಭುತ ಅಲ್ವಾ? ಓಕೆ, ಇದು ಮತ್ತೂರಿನ ಎಂಟ್ರೆನ್ಸ್. ಇಲ್ಲಿ ಏನು ಅರಳಿ ಮರ ಕಾಣ್ತಿದೆ, ಇಲ್ಲಿಂದ ಲೆಫ್ಟ್ ಒಳಗೆ ಹೋದರೆ ಫುಲ್ ಅಗ್ರಹಾರ. ಇಲ್ಲಿ ಬರೀ ಬ್ರಾಹ್ಮಿಣ್ಸ್ ಅಷ್ಟೇ ಇರೋದು ಈ ಅಗ್ರಹಾರದ ಒಳಗೆ. ಹಾಗಂತ ಇಡೀ ಮತ್ತೂರಿನ ಫುಲ್ಲು ಬ್ರಾಹ್ಮಿಣ್ಸೇ ಇದ್ದಾರಂತಲ್ಲ, ಇಲ್ಲಿ ಎಲ್ಲ ಜಾತಿಯವರು ಇದ್ದಾರೆ. ಆದರೆ ಇಲ್ಲಿ ಏನು ನಾವೀಗ ತೋರಿಸ್ತಿದ್ದೀನಲ್ಲ ಅಗ್ರಹಾರ, ಇದರಲ್ಲಿ ಬರೀ ಬ್ರಾಹ್ಮಿಣ್ಸ್ ಅಷ್ಟೇ ಇರೋದು. ನೀವು ಬೇಕಾದರೆ ನೋಡ್ಬೋದು, ಅವರ ಜೀವನ ಶೈಲಿ ತುಂಬ ಡಿಫ್ರೆಂಟ್ ಆಗಿದೆ. ಅಂದರೆ ಅವರ ಲೈಫ್ ಸ್ಟೈಲ್ ಆಗಿರ್ಬೋದು, ಅವರ ಉಡುಪುಗಳಾಗಿರ್ಬೋದು, ಪ್ರತಿಯೊಂದನ್ನು ನನಗಂತೂ ಸ್ಟಾರ್ಟಿಂಗ್ ನೋಡಿದಾಗ ಆಶ್ಚರ್ಯ ಆಯಿತು. Because ಇಷ್ಟು ಹತ್ರದಲ್ಲಿದ್ರೂ ಸಹ ನಾನು ಮತ್ತೂರಿಗೆ ಇದುವರೆಗೂ ಬಂದಿರಲಿಲ್ಲ. ಇವತ್ತೇ ಫಸ್ಟು ಈ ಅಗ್ರಹಾರದ ಒಳಗೆ ಬರ್ತಿರೋದು. ಆ್ಯಂಡ್ ಅವರ ಉಡುಪುಗಳನ್ನು ನೋಡಿ ಒಂಥರ ಆಶ್ಚರ್ಯನೇ ಆಯಿತು. ಯಾಕಂದರೆ ದೊಡ್ಡವರಾಗಿರ್ಬೋದು, ಏನೋ ಪಂಚೆ ಶಲ್ಯ ಈ ಥರದ್ದು ಹಾಕ್ತಾರೆ ಅಂತ ಓಕೆ, ಕಾಮನ್. ಬಟ್ಟು ಇಲ್ಲಿ ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಅದೇ ಉಡುಪು, ತುಂಬ ಡಿಫ್ರೆಂಟ್ ಅನ್ನಿಸ್ತದೆ ನೋಡಲಿಕ್ಕೆ. ಮಧ್ಯಾಹ್ನ ಹೊತ್ತಾಗಿರೋದ್ರಿಂದ ಇವಾಗ ಯಾರು ನಮಗೆ ಅಗ್ರಹಾರದಲ್ಲಿ ಮಾತಾಡ್ಲಿಕ್ಕೆ ಸಿಗಲ್ಲ ಅಂತ ಗೊತ್ತಾಯ್ತು. ಸೊ ಅಲ್ಲಿಂದ ಡೈರೆಕ್ಟ್ ನಾವು ಬಂದಿದ್ದು ಈ ಬ್ರಿಡ್ಜ್ ಹತ್ರ. ಸಣ್ಣ ಬ್ರಿಡ್ಜು, ತುಂಗಾ ನದಿ, ನಮ್ಮ ಮತ್ತೂರು ತುಂಗಾ ನದಿಯ ದಡದಲ್ಲೇ ಇರೋದು. ನದಿನೆಲ್ಲ ನೋಡಿಕೊಂಡು ನೆಕ್ಸ್ಟ್ ನಾವು ಅಗ್ರಹಾರದ ಒಳಗಿರೋ ಅದೇ ಒಂದು ನದಿಯ ಇನ್ನೊಂದು ಭಾಗಕ್ಕೆ ಬಂದು ನಿಂತಿದ್ದೀವಿ. ಸೊ ಯಾರಾದರೂ ಸಿಗ್ಬೋದಾ ಮಾತಾಡಲಿಕ್ಕೆ ನೋಡೋಣ ಅಂತ. ಓಕೆ, ಅಲ್ಲೊಬ್ರು ಕೂತಿದ್ದಾರೆ, ನೋಡುವ.
ಸರ್ ನಮಸ್ತೆ.
ನಮಸ್ಕಾರ.
ಮಾತಾಡ್ಬೋದಾ?
ಮಾತಾಡ್ಬೋದು.
ಸರ್, ಹೆಸರು ನಿಮ್ಮದು?
ನನ್ನ ಹೆಸರು ಅಚ್ಯುತ ಅವಧಾನಿ ಅಂತ ಹೇಳಿ.
ಹೌದಾ ಸರ್, ಈ ಊರಿನ ವಿಶೇಷತೆ ಏನು, ಅದ್ರ ಸ್ವಲ್ಪ ಡೀಟೇಲ್ ಹೇಳ್ತೀರಾ?
ಈ ಊರು ಒಂದು ಅಗ್ರಹಾರ. ಅಗ್ರಹಾರ ಅಂತಂದರೆ ವೇದ ಸಂಸ್ಕೃತ ಇದಕ್ಕಾಗಿಯೇ ಮುಡುಪಾಗಿರುವಂತಹ ಒಂದು ಪುಟ್ಟ ಗ್ರಾಮ ಇದು. ಹಾಗೇನೆ ಒಂದು ಅಗ್ರಹಾರ. ಇಲ್ಲಿನ ವಿಶೇಷತೆ ಏನು ಅಂತಂದರೆ, ಪರಂಪರೆಯಿಂದ ವೇದ ಸಂಸ್ಕೃತವನ್ನು ನಾವು ಉಳಿಸ್ಕೊಳ್ತಾ ಬರ್ತಾ ಇದ್ದೀವಿ. ಅದನ್ನು ಮುಂದೂ ಉಳಿಸುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
ಸರ್, ಅಂದ್ರೆ ಈಗ ಬೇರೆ ಎಷ್ಟೋ ಕಡೆಯಲ್ಲೆಲ್ಲ ಸಂಸ್ಕೃತ ಮಾತಾಡ್ತಿದ್ರು, ಈಗ ಅಲ್ಲಿ ಎಲ್ಲ ಇಲ್ಲ. ಬಟ್ ಇಲ್ಲಿ ಇನ್ನೂ ಉಳ್ದಿರೋದಕ್ಕೆ ಕಾರಣ ಏನು?
ಇಲ್ಲಿ ಉಳಿದಿರೋದಕ್ಕೆ ಕಾರಣ ನಮ್ಮ ಪೂರ್ವಿಕರ ತಪಸ್ಸು ಅಷ್ಟೇ. ಅದೇ ಇಲ್ಲಿ ಉಳಿದಿರೋದಕ್ಕೆ ಕಾರಣ. ಇದು ಹೇಗೆ ಸಂಸ್ಕೃತ ಗ್ರಾಮವಾಯಿತು ಅಂತಂದರೆ, ನಮ್ಮ ಈ ಎರಡೂ ಗ್ರಾಮ ಮತ್ತೂರು ಮತ್ತು ಹೊಸಳ್ಳಿ ಅನ್ನೋ ಎರಡು ಗ್ರಾಮವನ್ನು ಕೂಡ ವಿಜಯನಗರದ ರಾಜರು ನಮಗೆ ದಾನ ಕೊಟ್ಟಿದ್ದು. ಅವರು ಕೊಟ್ಟಿದ್ದೇನೆ ವೇದ ಸಂಸ್ಕೃತವ ಅಗ್ನಿಹೋತ್ರ ಇತ್ಯಾದಿಗಳನ್ನೆಲ್ಲ ಉಳಿಸೋದಕ್ಕೆ, ನಮ್ಮ ಸನಾತನ ಧರ್ಮವನ್ನು ಉಳಿಸೋದಕ್ಕೇನೆ ಈ ಗ್ರಾಮವನ್ನು ದಾನ ಕೊಟ್ಟಿದ್ದು. ಅಲ್ಲಿಂದಲೂ ನಮ್ಮ ಹಿರಿಯರು ಅದನ್ನು ಮಾಡ್ಕೊಂಡು ಬರ್ತಾ ಇದ್ರು. ಆದರೆ ಶಾಸ್ತ್ರೀಯ ವಿಚಾರಗಳನ್ನು ಮಾತ್ರ ಸಂಸ್ಕೃತದಲ್ಲಿ ಮಾತಾಡ್ತಾ ಇದ್ರು. ಜನಸಾಮಾನ್ಯರಿಗೆ ಸಂಸ್ಕೃತವನ್ನು ತಿಳಿಸುವಂತಹ ಆಲೋಚನೆಯಾಗಲಿ, ಆ ರೀತಿಯಾದಂತಹ ಒಂದು ಪರಿಕಲ್ಪನೆ ಆಗಲಿ ಇರಲಿಲ್ಲ. ಈಗ ಒಂದು ಸುಮಾರು 30-40 ವರ್ಷಗಳ ಹಿಂದೆ ಇಲ್ಲಿಗೆ ಪೇಜಾವರ ಶ್ರೀಗಳು ಆಗಮಿಸಿದರು. ಅವರು ಬಂದಾಗ ಅವರ ಸ್ವಾಗತ ಇತ್ಯಾದಿ ಎಲ್ಲವನ್ನೂ ಕೂಡ ಸಂಸ್ಕೃತದಲ್ಲೇ ಮಾಡಲಾಯ್ತಂತೆ. ಅದನ್ನೆಲ್ಲ ನೋಡಿ ಈ ಗ್ರಾಮ ಸಂಸ್ಕೃತ ಗ್ರಾಮವಾಗಲಿ ಅಂತ ಅವರ ಆಶೀರ್ವಾದ ಮಾಡಿದ್ರು. ಅವರ ಆಶೀರ್ವಾದದಿಂದ ಅನಂತರ ಸಂಸ್ಕೃತ ಭಾರತೀಯ ಒಂದು ವಿಶೇಷವಾದಂತಹ ಅಭಿಯಾನದಲ್ಲಿ ನಮ್ಮೂರಿನಲ್ಲಿ ಸಂಸ್ಕೃತವನ್ನು ಜನಸಾಮಾನ್ಯರಿಗೂ ತಲುಪಿಸುವಂತಹ ಒಂದು ಯೋಜನೆ ಪ್ರಾರಂಭವಾಯಿತು. ಹಾಗಾಗಿ ಎಷ್ಟೋ ಮಟ್ಟಕ್ಕೆ ಸಂಸ್ಕೃತ ಇವತ್ತು ಜನಸಾಮಾನ್ಯರನ್ನು ತಲುಪಿದೆ. ಹಿಂದೆ ಪರಂಪರೆಯಿಂದ ಬಂದಂತಹ ಶಾಸ್ತ್ರೀಯ ಸಂಸ್ಕೃತದ ಜೊತೆಗೆ ಜನಸಾಮಾನ್ಯರ ಆಡುಮಾತಿನ ಸಂಸ್ಕೃತವೂ ಇಲ್ಲಿ ಉಳಿದಿದೆ. ಅದನ್ನು ನೀವು ಕಾಣಬಹುದು.
ಸರ್, ಅಂದ್ರೆ ಈಗ ಜನಸಾಮಾನ್ಯರಿಗೆ ಕಲ್ಸಿರೋದ ಅಥವಾ ನೀವುಗಳು ಮಾತಾಡಿ ನೋಡಿರೋ ಕಲ್ತಿರೋದ ಅವರು?
ಇಲ್ಲ, ಜನಸಾಮಾನ್ಯರಿಗೆ ಇಲ್ಲಿ ಶಿಬಿರಗಳನ್ನು ಆಯೋಜನೆ ಮಾಡಿ ಮೊದಲು ಕಲಿಸ್ಕೊಡಲಾಯಿತು. ಆಮೇಲೆ ಇಲ್ಲಿ ನಮ್ಮ ಶಾಲೆ ಇದೆ. ಆ ಶಾಲೆಯಲ್ಲಿ ಎಲ್ಲ ವರ್ಗದ ಎಲ್ಲ ಜಾತಿಯ ಮಕ್ಕಳು ಬರ್ತಾರೆ. ಅವರಿಗೆ ಸಣ್ಣ ವಯಸ್ಸಿನಿಂದಲೇ ಸಂಸ್ಕೃತವನ್ನ ಹೇಳ್ಕೊಡ್ಲಾಗುತ್ತೆ.
ಓಕೆ. ಅಂದ್ರೆ ಸರ್, ಈಗ ಇಲ್ಲಿ ಅವರಿಗೆ ಇಲ್ಲಿಂದನೇ ಓಡಾಡಿ ಬಂದು ಕಲಿತಾರೆ. ಈಗ ಬೇರೆ ಊರಿಂದ ಏನಾದ್ರು ಬಂದು
ಅವರಿಗೂ ಸಂಸ್ಕೃತವನ್ನ ಹೇಳ್ಕೊಡೋ ವ್ಯವಸ್ಥೆ ಇದೆ. ಸಂಸ್ಕೃತ ಭವನ ಅಂತ ಹೇಳಿ ಸಂಸ್ಕೃತದ ಚಟುವಟಿಕೆಗಳಿಗಾಗಿಯೇ ಮೀಸಲಾಗಿರುವಂತಹ ಒಂದು ಭವನ ಇದೆ. ಅಲ್ಲಿ ಉಳ್ಕೊಳ್ಳೋದಕ್ಕೆಲ್ಲ ವ್ಯವಸ್ಥೆ ಇದೆ, ಹೇಳ್ಕೊಡೋದಕ್ಕೂ ವ್ಯವಸ್ಥೆ ಇದೆ. ಈಗ ನೀವಲ್ಲಿ ಸಂಸ್ಕೃತ ಭವನಕ್ಕೆ ಹೋಗಿ ನೋಡಬಹುದು, ಹಲವಾರು ಜನ ವೈದೇಶಿಕರು ಕೂಡ ಅಲ್ಲಿ ವಾಸ ಮಾಡ್ತಾ ಇದ್ದಾರೆ ಸಂಸ್ಕೃತ ಕಲಿಯೋದಕ್ಕೆ ಅಂತ ಹೇಳಿ.
ಅಂದ್ರೆ ಏನು ಫ್ರೀ ಆಗಿ ಹೇಳ್ತಾರಾ, ಇಲ್ಲ ಚಾರ್ಜಸ್ ಏನಾದ್ರು ಇದೆಯಾ?
ಇಲ್ಲ, ತುಂಬಾ ಏನು ಈಗ ಇಷ್ಟು ದಿನ ಸುಮಾರು ವರ್ಷಗಳಿಂದ ಫ್ರೀಯಾಗೆ ಮಾಡ್ತಾ ಇದ್ದಿದ್ದು. ಇತ್ತೀಚೆಗೆ ಆ ಭವನವನ್ನು ಮೈಂಟೆನೆನ್ಸ್ ಮಾಡೋದಕ್ಕೆ, ಅದರ ನಿರ್ವಹಣೆಗೆ ಬೇಕಾದಂತಹ ವೆಚ್ಚವನ್ನ ಅವರ ಕೈಯಿಂದಲೇ ತಗೊಳ್ತಾ ಇದೀವಿ ಅಷ್ಟೇ. ತುಂಬಾ ಏನು ಅಧಿಕ ವೆಚ್ಚ ಇಲ್ಲ. ನಿರ್ವಹಣೆಗೆ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ತಗೊಳ್ತಾರೆ.
ಅದು ಎಷ್ಟು ಟೈಮು ಸರ್ ಕ್ಲಾಸು, ಒಂದು ಕ್ಲಾಸು?
ಅಲ್ಲ, ಅಂದ್ರೆ ಅವರ ಅವಶ್ಯಕತೆ ಮೇಲೆ ಹೋಗುತ್ತೆ.
ಒಂದು ತಿಂಗಳಂತನ?
ಬರೇ ಸಾಧಾರಣವಾದ ವಾಕ್ಯಗಳನ್ನು ಸಂಸ್ಕೃತದಲ್ಲಿ ಪ್ರಯೋಗ ಮಾಡೋದಷ್ಟೇ ಬೇಕು ಅಂತಂದ್ರೆ ಸುಮಾರು ಒಂದು ತಿಂಗಳಲ್ಲಿ ಅದನ್ನು ಮಾತಾಡಿ ಮಾತಾಡಿ ಅಷ್ಟನ್ನು ಕಲಿಬಹುದು, ಸಣ್ಣ ಸಣ್ಣ ವಾಕ್ಯಗಳನ್ನು ಮಾಡೋದಕ್ಕೆ. ಅದಕ್ಕೆ ಸ್ಪೋಕನ್ ಸಂಸ್ಕೃತ್ ಕ್ಲಾಸ್ ಅಂತ ಹೇಳಿ ಅದನ್ನು ಮಾಡ್ತಾರೆ. ಇನ್ನು ಸಂಸ್ಕೃತವನ್ನು ಆಳವಾಗಿ ಕಲಿಬೇಕು ಅಂತಂದ್ರೆ ಸುಮಾರು 6-7 ವರ್ಷಗಳವರೆಗೆ ಇಲ್ಲಿರ್ಬೇಕಾಗತ್ತೆ.
ಸರ್, ಅಂದ್ರೆ ಈಗ ಪಾಠ ಹೇಳ್ಕೊಟ್ಟು ಬರ್ದು ಕಲಿಯೋದೊಂದಿದೆ ಅಂತ ಹೇಳಿ, ಇನ್ನೊಂದು ಗುರುಗಳ ಮುಖಾಂತರ ಕಲಿಯೋದೊಂದಿದೆ, ಎರಡು ಕೇಳ್ಪಟ್ಟೆ ನಾನು, ಅದೇನು ಅಂತ?
ಅಂದ್ರೆ ಎರಡೂ ಗುರುಗಳ ಮುಖಾಂತರವೇ ಕಲಿಯೋದು. ಗುರು ಇಲ್ಲದೆ ಯಾವುದು ವಿದ್ಯಾಭ್ಯಾಸ ಇಲ್ಲ. ಅಂದ್ರೆ ಬರೇ ಮಾತಾಡಿಸಿ ಸಂವಹನದ ಮೂಲಕ ಸಂಸ್ಕೃತವನ್ನು ಹೇಳ್ಕೊಡುವಂತಹ ಒಂದು ಪದ್ಧತಿ. ಅಂದ್ರೆ ಯಾವುದೇ ಭಾಷೆ ಬರವಣಿಗೆಯಿಂದ ಬೆಳೆದಿರುವಂಥದ್ದಲ್ಲ, ವ್ಯಾಕರಣದಿಂದ ಬೆಳೆದಿರುವಂಥದ್ದಲ್ಲ, ಮಾತಾಡಿಯೇ ಭಾಷೆ ಬೆಳೆದಿರೋದು. ಆಮೇಲೆ ಅದಕ್ಕೆ ವ್ಯಾಕರಣ, ಬರವಣಿಗೆ ಎಲ್ಲ ಬಂದಿರುವಂಥದ್ದು. ಹಾಗಾಗಿ ಯಾವುದೇ ಬರವಣಿಗೆ ಇಲ್ಲದೆ ಬರೀ ಮಾತಾಡಿಯೇ ಸಂವಹನದ ಮೂಲಕವೇ ಕಲಿಸಿದ್ರೆ ಸುಲಭವಾಗಿ ಬರುತ್ತೆ ಮಾತಾಡೋದಕ್ಕೆ. ಆದ್ರೆ ಅವ್ರಿಗೆ ವ್ಯಾಕರಣ ಬರಬೇಕು ಅಂತಿಲ್ಲ. ಆದ್ರೆ ಆ ಭಾಷೆಯ ಪ್ರಯೋಗ ಗೊತ್ತಾಗತ್ತೆ.
ಆ ರೀತಿ ಕಲಿಸುವಂತಹ ಪದ್ಧತಿ ಇದೆ. ಇನ್ನು ಆಳವಾಗಿ ಅಭ್ಯಾಸ ಮಾಡಬೇಕು ಅಂದ್ರೆ ಅದರಲ್ಲಿ ಬರವಣಿಗೆ ಇದು ಎಲ್ಲ ಇರಲೇಬೇಕು.
ಅಂದ್ರೆ ಈಗ ನಾವು ನಾರ್ಮಲ್ ಆಗಿ ಮಾತಾಡ್ಲಿಕ್ಕೆ ಏನ್ ಬೇಕೋ ಅದಷ್ಟು ಹಾಗೆ ಕಲಿಬಹುದು.
ಹಾಗೆ ಕಲಿಬಹುದು.
ಬರೀಲಿಕ್ಕೆ
ಹಾಗೆ ಕಲಿಬಹುದು, ಹಾಗೆ ಕಲಿಬೇಕು.
ಬೇಕು. ಹೌದು.
ಮಾತಾಡದೆ ಹೋದ್ರೆ ಯಾವ ಭಾಷೆನೂ ಬರೋದಿಲ್ಲ. ನೀವು ಎಷ್ಟೇ ವ್ಯಾಕರಣ ಅಧ್ಯಯನ ಮಾಡಿದ್ರು, ನೀವು ಎಷ್ಟೇ ಬರೆದ್ರು, ಎಷ್ಟೇ ಓದಿದ್ರು ಕೂಡ ಮಾತಾಡದೆ ಹೋದ್ರೆ ಯಾವ ಭಾಷೆನೂ ಬರೋದಿಲ್ಲ.
ಸರ್, ಇಲ್ಲಿ ಈಗ ಸಾಧನೆ ಮಾಡಿದವರು ಅಂತಾನೆ ಯಾರಾದ್ರೂ ಇದ್ದಾರಾ ಅಥವಾ ಇಂಥ
ಬೇಕಾದಷ್ಟು ಜನ ಇದೆ. ಬೇಕಾದಷ್ಟು ಜನ ಇದೆ. ನೀವು ಸಾಧನೆ ಮಾಡಿದವರು ಲಿಸ್ಟನ್ನೇ ನೀವು ಕೊಡಬೇಕಾದ್ರೆ ನಿಮಗೆ ಅವ್ರ ಬಗ್ಗೆಯೇ ವಿಚಾರ ಬೇಕಾದ್ರೆ ಸುಮಾರು ಒಂದು 2-3 ದಿನ ಹೇಳ್ಬಹುದು. ಅಷ್ಟು ಜನ ಸಾಧಕರಿದ್ದಾರೆ
ಅಂದ್ರೆ ಯಾವ ಕ್ಷೇತ್ರದಲ್ಲಿ? ಆ ಥರ
ವೇದದಲ್ಲಿ, ಮತ್ತೆ ಸಂಸ್ಕೃತ, ಗಮಕ, ಸಂಗೀತ, ಕೃಷಿ, ಮತ್ತು ವಿಜ್ಞಾನ ಕ್ಷೇತ್ರ ಇತ್ಯಾದಿ ಎಲ್ಲ ಕ್ಷೇತ್ರಗಳಲ್ಲೂ ಇಲ್ಲಿ ಸಾಧಕರಿದ್ದಾರೆ. ಹೆಚ್ಚಾಗಿ ವೇದ, ಸಂಗೀತ.
ವೇದ.
ನಮ್ಮ ಸಂಕೇತಿ ಜನಾಂಗದ ಉಸಿರು ಏನು ಅಂತಂದ್ರೆ ಒಂದು ವೇದ, ಒಂದು ನಾದ ಅಂತ. ಹಾಗಾಗಿ ವೇದ, ಸಂಸ್ಕೃತ, ಸಂಗೀತ ಇತ್ಯಾದಿಗಳಲ್ಲಿ ನಮ್ಮಲ್ಲಿ ಸಾಧಕರು ಹೆಚ್ಚು, ತುಂಬ ಜನ ಇದ್ದಾರೆ. ಪ್ರಶಸ್ತಿಗಳನ್ನು ಪಡೆದವರು ಇದ್ದಾರೆ. ಅದು ಪ್ರಶಸ್ತಿ ಪಡೆದ್ರು ಮಾತ್ರ ಸಾಧಕರು ಅಂತ ಅಲ್ಲ.
ಹೌದು.
ನಿಜವಾದ ಸಾಧಕರಿಗೆ ಯಾವ ಪ್ರಶಸ್ತಿನೂ ಅಗತ್ಯ ಇಲ್ಲ. ದೊಡ್ಡ ದೊಡ್ಡ ಪ್ರಶಸ್ತಿ ಪಡೆದವರು ಇದ್ದಾರೆ. ಮತ್ತು ಕೃಷ್ಣಮೂರ್ತಿಗಳು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಹೊಸಹಳ್ಳಿ HR ಕೇಶವಮೂರ್ತಿಗಳು ಅವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ನಮ್ಮ ಅಜ್ಜನವರಾದಂತಹ ಮಾರ್ಕಂಡೇಯ ಅವಧಾನಿಗಳು ಕುಮಾರವ್ಯಾಸ ಪ್ರಶಸ್ತಿ ಪುರಸ್ಕೃತರು, ಹೀಗೆ ಕಲಾಶ್ರೀ, ಕುಮಾರವ್ಯಾಸ ಇತ್ಯಾದಿ, ರಾಜ್ಯೋತ್ಸವ ಪ್ರಶಸ್ತಿ ಇತ್ಯಾದಿಗಳನ್ನು ಪಡೆದವರು ಬೇಕಾದಷ್ಟು ಜನ ನಮ್ಮೂರಲ್ಲಿ ಇದ್ದಾರೆ. ಮತ್ತು ಹಾಗೆ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಈಗಲೂ ಸಾಧನೆ ಮಾಡ್ತಾ ಇದ್ದವರು ಅವರು ಕೂಡ ಇದ್ದಾರೆ.
ಓಕೆ ಸರ್, ತುಂಬಾ ಗೊತ್ತಿಲ್ದಿರೋ ವಿಷಯಗಳನ್ನ ತಿಳ್ಕೊಂಡೆ. ನಿಮ್ಮ ಸಮಯನ ನಮಗೋಸ್ಕರ ಕೊಟ್ಟಿದ್ದಕ್ಕೆ thank you.
ಧನ್ಯವಾದ.
ಓಕೆ, ಇದಿಷ್ಟು ನಮಗೆ ಅವ್ರ ಹತ್ರ ಸಿಕ್ಕಂಥ ಕಂಪ್ಲೀಟ್ ಡೀಟೇಲ್ಸ್. ಸೊ ನೆಕ್ಸ್ಟ್ ಅಲ್ಲಿಂದ ಸ್ವಲ್ಪ ಈ ಕಡೆ ಬಂದರೆ ಎಲ್ಲರೂ ಸಂಧ್ಯಾ ವಂದನೆ ಮಾಡ್ತಾ ಇದ್ದಾರೆ. ಸೊ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಅವರಲ್ಲೇ ಯಾರನ್ನಾರು ಕೇಳೋಣ ಅಂದರೆ ಮಾತಾಡ್ತಾರೋ ಇಲ್ಲೋ ಅನ್ನೋ ಒಂಥರ ಮುಜುಗರನೂ ಸಹ. ನೋಡೋಣ, ಇಲ್ಲೂ ಯಾರು ಸಿಗ್ಬೋದು, ಸಿಗ್ತಾರೆ ಅನ್ನೋ ನಂಬಿಕೆಯಲ್ಲೇ ಸ್ವಲ್ಪ ಆ ಕಡೆ ಹೋದೆ. ಸೊ ನೋಡಿ ನೀವೇ.
ಸರ್ ನಮಸ್ತೆ.
ಹಾ,
ಇಲ್ಲಿ ಸಂಧ್ಯಾ ವಂದನೆ ಮಾಡ್ತಿದಾರಲ್ಲ, ಏನ್ ಪ್ರಯೋಜನ, ಯಾವ ಕಾರಣಕ್ಕೆ ಮಾಡ್ತಾ ಇದ್ದಾರೆ ಅದನ್ನ?
ನಮ್ಮ ತೈತ್ತಿರೀಯೋಪನಿಷತ್ತಿನ ಆರಣ್ಯಕದ ತೈತ್ತಿರೀಯ ಶಾಖೆಯ ಆರಣ್ಯಕದ ಎರಡನೆಯ ಪ್ರಶ್ನವನ್ನು ಸ್ವಾಧ್ಯಾಯ ಪ್ರಶ್ನ ಅಂತಾರೆ. ಅದರಲ್ಲಿ ಸಂಧ್ಯಾವಂದನೆಯ ಮಹತ್ವವನ್ನು ಹೇಳಿದ್ದಾರೆ. ಅಂದರೆ ಸೂರ್ಯೋದಯ ಕಾಲದಲ್ಲಿ, ಸೂರ್ಯಾಸ್ತ ಕಾಲದಲ್ಲಿ ವಿಶೇಷವಾಗಿ ಗಾಯತ್ರಿ ಮಂತ್ರವನ್ನು ಜಪ ಮಾಡ್ತಾ ಸೂರ್ಯಮಂಡಲಾಂತರ್ಗತನಾದಂತಹ ನಾರಾಯಣನನ್ನು ಧ್ಯಾನ ಮಾಡೋದ್ರಿಂದ ಸಕಲಂ ಭದ್ರಮಶ್ನುತೆ ಅಂತ ಎಲ್ಲ ರೀತಿಯ ಒಂದು ಶ್ರೇಯಸ್ಸನ್ನು ಪಡ್ಕೊಳ್ತಾನೆ ಅಂತ. ಯಾಕೆ ಅಂದರೆ ಅಸಾವಾದಿತ್ಯೋ ಬ್ರಹ್ಮ ಅಂತ ಹೇಳುತ್ತೆ. ಈ ಕಾಣ್ತಾ ಇರುವಂತಹ ಸೂರ್ಯ ಇದಾನಲ್ಲ, ಆ ಒಂದು ಮಂಡಲದಲ್ಲಿ ಅಂತರ್ಗತನಾಗಿ ಯಾರಿದ್ದಾನೆ ಅವನೇ ನಾರಾಯಣನೇ ಸಾಕ್ಷಾತ್ ಪರಮಾತ್ಮನಾಗಿದ್ದಾನೆ. ಆದ್ದರಿಂದ ಈ ಒಂದು ಸಂಧ್ಯಾಕಾಲದಲ್ಲಿ ವಿಶೇಷವಾಗಿ ಯಾರು ಅನುಷ್ಠಾನವನ್ನು ಮಾಡ್ತಾರೆ, ಗಾಯತ್ರಿ ಜಪವನ್ನು ಮಾಡ್ತಾರೆ, ಅವರಿಗೆ ಎಲ್ಲ ರೀತಿಯ ಶ್ರೇಯಸ್ಸು ಕೂಡ ದೊರಕತ್ತೆ ಅಂತ. ಇದು ಸಾಮಾನ್ಯವಾಗಿ ಬ್ರಾಹ್ಮಣರಿಗೆ ಒಂದು ನಿತ್ಯ ಕರ್ಮವಾಗಿದೆ. ಎರಡು ಹೊತ್ತು ಸಂಧ್ಯಾವಂದನೆಯನ್ನು ಅವಶ್ಯವಾಗಿ ಮಾಡಬೇಕು. ಯಾಕೆ ಅಂತಂದರೆ ಗಾಯತ್ರಿ ಮಂತ್ರದಲ್ಲೇ ಅಂಥ ಒಂದು ವಿಶೇಷವಿದೆ. ಅಂದರೆ ಗಾಯತ್ರಿ ಮಂತ್ರದಲ್ಲಿ ಬರೀ ನನ್ನ ಬುದ್ಧಿಯನ್ನು ಮಾತ್ರ ಒಳ್ಳೆಯ ಮಾರ್ಗಕ್ಕೆ ಪ್ರೇರಣೆ ಮಾಡು, ನನಗೆ ಮಾತ್ರ ಒಳ್ಳೆಯದು ಮಾಡು ಅಂತಿಲ್ಲ. ನಮ್ಮೆಲ್ಲರಿಗೂ ಕೂಡ ಭಗವಂತ ಒಳ್ಳೆಯ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರಣೆ ಮಾಡಲಿ, ಆ ಭಗವಂತನಲ್ಲಿ ಎಲ್ಲರಿಗೂ ಕೂಡ ಭಕ್ತಿ ಬರುವಂತೆ ಪರಮಾತ್ಮ ಅನುಗ್ರಹ ಮಾಡಲಿ, ಆ ಪರಮಾತ್ಮನ ಅನುಗ್ರಹ ನಮ್ಮೆಲ್ಲರಿಗೂ ಸಿಗಲಿ ಅಂತ. ಅದಕ್ಕೆ ಮೈತ್ರೋ ಬ್ರಾಹ್ಮಣ ಅಂತ, ಮಿತ್ರನನ್ನು ಉಪಾಸನೆ ಮಾಡುವವನೇ ಬ್ರಾಹ್ಮಣ, ಅಥವಾ ಆ ಸೂರ್ಯನನ್ನು ಉಪಾಸನೆ ಮಾಡುವವನು ಎಲ್ಲರಿಗೂ ಮಿತ್ರನಾಗುತ್ತಾನೆ ಅಂತ. ಯಾಕೆ ಅಂತಂದ್ರೆ ಅವನು ಎಲ್ಲರ ಶ್ರೇಯಸ್ಸನ್ನು ಅವನು ಕೋರೋದ್ರಿಂದ. ಅದಕ್ಕೆ ಕನ್ನಡದಲ್ಲಿ ಹಾರುವರು ಅಂತ, ಬ್ರಾಹ್ಮಣರಿಗೆ ಹಾರುವರು ಅಂದ್ರೆ ಹಾರೈಸುವವರು ಅಂದ್ರೆ ಲೋಕಾ ಸಮಸ್ತ ಸುಖಿನೋ ಭವಂತು ಅಂತ ಹೇಳೋರು ಅಂತ. ಅದಕ್ಕೋಸ್ಕರವಾಗಿ ಎರಡು ಹೊತ್ತು ಕೂಡ ಅವಶ್ಯವಾಗಿ ಸಂಧ್ಯಾಕಾಲದಲ್ಲಿ ಅವನನ್ನ ಧ್ಯಾನ ಮಾಡಬೇಕು ಅಂತ ಹೇಳಿ ಆ ಉದ್ದೇಶದಿಂದ ಇವರೆಲ್ಲ ಬೆಳಿಗ್ಗೆ ಸಂಜೆ ಹೀಗೆ ಧ್ಯಾನ ಮಾಡ್ತಾರೆ.
ಅಂದ್ರೆ ಸರ್, ಸೂರ್ಯಾಸ್ತ ಕಾಲದಲ್ಲಿ
ಕಾಲದಲ್ಲಿ ಅಂದ್ರೆ ಸೂರ್ಯಾಸ್ತಮಾನಕ್ಕಿಂತ ಒಂದು ಗಳಿಗೆ ಅಂದ್ರೆ 24 ನಿಮಿಷ ಮುಂಚೆ ಶುರು ಮಾಡಬೇಕು. ಸೂರ್ಯಾಸ್ತಮಾನವಾದ್ಮೇಲೆ ಒಂದು ಗಳಿಗೆ ಅಂದ್ರೆ 24 ನಿಮಿಷ ಆಗೋವರೆಗೆ ಮೌನವಾಗಿ ಗಾಯತ್ರಿ ಜಪ ಮಾಡ್ತಾ ಆ ಸೂರ್ಯನಾರಾಯಣನ ಧ್ಯಾನ ಮಾಡಬೇಕು ಅಂತ. ಹಾಗೆ ಮಾಡೋದ್ರಿಂದ ವಿಶೇಷವಾಗಿ ಎಲ್ಲರಿಗೂ ನಾವು ಮಿತ್ರರಾಗ್ತೀವಿ.
ಅಂದ್ರೆ ಪುರುಷರು ಮಾತ್ರ ಮಾಡೋದಾ?
ಅಂದ್ರೆ ಈ ಒಂದು ಸಂಧ್ಯಾವಂದನೆ ಅಂತ ಅನ್ನೋದು ಯಾರಿಗೆ ಉಪನಯನ ಆಗಿರುತ್ತೋ ಉಪನಯನ ಆಗಿರೋ ಪುರುಷರು ಮಾತ್ರ ಮಾಡ್ತಾರೆ ಇದನ್ನು.
ಸರಿ ಸರ್, ಧನ್ಯವಾದಗಳು.
ಆಯ್ತು, ಶುಭಮಸ್ತು.
ಸೊ ಗೈಸ್, ನೋಡ್ಬೋದು ಆಲ್ರೆಡಿ ಈವ್ನಿಂಗ್ ಆಗಿದೆ ಆ್ಯಂಡ್ ಸೂರ್ಯಾಸ್ತ ಸಹ ಮುಗ್ದೋಗಿದೆ. ಓಕೆ, let's see ಇನ್ನು ಏನೇನು ಡೀಟೇಲ್ಸ್ ಸಿಗತ್ತೆ ನೋಡೋಣ. ಸಿಕ್ಕ ಮೇಲೆ ಕಂಟಿನ್ಯೂ ಮಾಡ್ತೀನಿ. Let's go.
ಅಲ್ಲಿಂದ ನಾವು ಡೈರೆಕ್ಟ್ ಮತ್ತೆ ಅಗ್ರಹಾರದ ಒಳಗೆ ಬಂದ್ವಿ. ಎಲ್ಲೋ ಒಂದು ಕಡೆ ಮೈಕ್ ಸೌಂಡ್ ಕೇಳಿಸ್ತಾ ಇತ್ತು. ಹೋಗಿ ನೋಡಿದ್ರೆ ಯುಗಾದಿ ಹಬ್ಬದ ಪ್ರಯುಕ್ತ ಅಲ್ಲಿ ಭರತನಾಟ್ಯ ಪ್ರೋಗ್ರಾಮ್ಸ್ ನಡೀತಿತ್ತು.
ನೋಡಿದ್ರಲ್ಲ, ಬರೀ ಸಂಸ್ಕೃತಕ್ಕಷ್ಟೇ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೂ ಮತ್ತೂರು ತುಂಬ ಫೇಮಸ್ ಇದೆ. ಇಲ್ಲಿ ಸಂಗೀತ, ನೃತ್ಯ ಅಥವಾ ಡ್ರಾಯಿಂಗು ಏನಿರ್ಬೋದು ಪ್ರತಿಯೊಂದನ್ನು ಹೇಳ್ಕೊಡ್ತಾರೆ. ಆ್ಯಂಡ್ ಎಷ್ಟು ಡಿಫ್ರೆಂಟ್ ಇದೆ ಇಲ್ಲಿನ ಒಂದು ಕಲ್ಚರ್ ಆಗಿರ್ಬೋದು, ಜನಗಳಾಗಿರ್ಬೋದು, ಅವರ ರೀತಿ ನೀತಿ ಪ್ರತಿಯೊಂದನ್ನು ಒಬ್ಬ ಮನುಷ್ಯ ಜೀವನದಲ್ಲಿ ಒಮ್ಮೆ ಆದರೂ ಇಲ್ಲಿಗೆ ಬಂದು ನೋಡಲೇಬೇಕು. ನೆಕ್ಸ್ಟ್ ನಾವು ಅಲ್ಲಿಂದ ಬಂದಿದ್ದು ಮತ್ತೂರಿನ ಸ್ಕೂಲಿಗೆ, ಶ್ರೀ ಶಾರದಾ ವಿಲಾಸ ಶಿಕ್ಷಣ ಸಂಸ್ಥೆ. ನೋಡ್ಬೋದು ಮಕ್ಕಳು ಹೇಗೆ ಪಂಚಲ್ಲಿ ಓಡಾಡ್ತಾ ಇದ್ದಾರೆ ಅಂತ. ಸೊ ಇದು ಬಂದ್ಬಿಟ್ಟು ಏಡೆಡ್ ಸ್ಕೂಲು. ಆ್ಯಂಡ್ ಇಲ್ಲಿ ನಾರ್ಮಲ್ ಏನು ಟೀಚಿಂಗ್ ನಡೆಯುತ್ತೆ ಎಲ್ಲ ಕಡೆ ಹಾಗೆ ನಡೆಯುತ್ತೆ, ಪ್ಲಸ್ ಸಂಸ್ಕೃತನೂ ಸಹ ಇಲ್ಲಿ ಹೇಳ್ಕೊಡ್ತಾರೆ. ಬಟ್ ನಮ್ಮ ಬ್ಯಾಡ್ ಲಕ್ ಏನಂದರೆ ಸ್ಕೂಲಿಗೆ ಈಗ ರಜೆ ಇರೋದ್ರಿಂದ ನಮಗೆ ಸ್ಟೂಡೆಂಟ್ಸನ್ನ ಯಾರನ್ನೂ ನೋಡ್ಲಿಕ್ಕೆ ಸಿಕ್ಕಿಲ್ಲ. ಆ್ಯಂಡ್ ಸಂಸ್ಕೃತ ಟೀಚಿಂಗು ರೆಕಾರ್ಡ್ ಮಾಡಲಿಕ್ಕಾಗಿಲ್ಲ. ಜಸ್ಟ್ ಸ್ಕೂಲನ್ನು ಒಂದು ವಿಸಿಟ್ ಮಾಡಿಕೊಂಡು ಅಲ್ಲಿನ ವಿಡಿಯೋಸ್ ಅಷ್ಟೇ ತೆಗಿಲಿಕ್ಕೆ ಸಿಕ್ಕಿದ್ದು. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಸ್ಕೂಲ್. ತುಂಬ ಟೈಮ್ ಆಗಿದೆ, ಇದು ಹಳೆ ಸ್ಕೂಲ್ ಅಂತಲೇ ಹೇಳ್ತಾರೆ. ಆ್ಯಂಡ್ ಅಲ್ಲಿ ಮಾಡಿಟ್ಟಿರೋ ಕ್ಲೇ ಆರ್ಟ್ಸ್ ಇರ್ಬೋದು, ಮಕ್ಕಳದ್ದು ಡ್ರಾಯಿಂಗ್ಸ್ ಆಗಿರ್ಬೋದು, ಪ್ರತಿಯೊಂದು ಅಟ್ರಾಕ್ಟಿವ್ ಆಗಿತ್ತು. ಸೊ ಆ್ಯಂಡ್ ಅಲ್ಲಲ್ಲಲ್ಲಿ ಸಂಸ್ಕೃತದಲ್ಲಿ ಬೋರ್ಡ್ಗಳು ಸಹ ಇತ್ತು. ಆ್ಯಂಡ್ ಡಿಫ್ರೆಂಟ್ ಆಗಿತ್ತು ನೋಡಲಿಕ್ಕೆ.
ಸೊ ಗೈಸ್, ಹೇಳ್ತಾ ಹೋದರೆ ಇನ್ನೂ ಸಾಕಷ್ಟು ಇದೆ. 1 ಗಂಟೆ ಅಲ್ಲ, 2 ಗಂಟೆದು ವೀಡಿಯೋನೂ ಮಾಡ್ಬೋದು. ಬಟ್ ನನ್ನ ಕೈಲಿ ಆಗಿದ್ದಿಷ್ಟು, ಇಷ್ಟೊಂದು ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ. ಏನೋ ಒಂದು ಡಿಫ್ರೆಂಟಾಗಿ ತೋರಿಸೋದಕ್ಕೆ ಇಷ್ಟಪಟ್ಟಿದ್ದೀನಿ ಅಂದ್ಕೊಂಡಿದ್ದೀನಿ. ಇಷ್ಟ ಆದವರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.